ನಾನು ಈ ಮುಖನ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಗಟ್ಟಿಯಾಗಿ ಗೌರವವಾಗಿ ಎತ್ತಿ ನನ್ನ ಮುಖನ ತೋರಿಸ್ಬೇಕು ಅಂತಂದ್ರೆ ನಾನು ಯಾವ ರೀತಿ ಅವಮಾನದಿಂದ ನಾನು ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ, ತಲೆ ಬಗ್ಸ್ಕೊಂಡು ನೋವಿಂದ ಬರ್ತಾ ಇದ್ದೀನಿ ಅನ್ನುವಂಥ ವಿಚಾರಗಳು ನಾನು ಏನು ಹೇಳ್ಕೊಳ್ಬೇಕಾಗಿಲ್ಲ, ವಿದ್ಯಮಾನಗಳಲ್ಲಿ ನೀವೇ ಗ್ರಹಿಸಿರ್ತೀರ. ಆದ್ರೆ ನಮ್ಮ ಕುಟುಂಬಕ್ಕೆ ಏನೇ ಅಗೌರವ ಆದ್ರೂ ನನ್ಗೆ ಬೇಜಾರಿಲ್ಲ. ನನ್ನ ಪಕ್ಷ ಎಲ್ಲೂ ತಲೆ ಬಗ್ಸ್ಬಾರ್ದು. ಕಾಂಗ್ರೆಸ್ ಪಕ್ಷಕ್ಕೆ ಆಸ್ತಿ ಇದ್ದಂಗೆ. ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಆಸ್ತಿ ಅಂದ್ರೆ ಕಾರ್ಯಕರ್ತರು, ಮುಖಂಡರು, ಕಾಂಗ್ರೆಸ್ ಪಕ್ಷನ ನಿಸ್ವಾರ್ಥವಾಗಿ ಕಟ್ಟುವಂತವ್ರೆ ಕಾಂಗ್ರೆಸ್ ಪಕ್ಷದ ಆಸ್ತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕ್ಷೇತ್ರಕ್ಕೆ ಅಧಿಕೃತವಾಗಿರುವಂತ ಅಭ್ಯರ್ಥಿಯವರು, ಸೋದರ ಸಮಾನರಾಗಿರುವಂತ ಗೌತಮ್ ಅವರು ಇವತ್ತು ಕದಿರ್ಗಾನ್ಕೊಪ್ಪದಲ್ಲಿ ದೇವಮೂಲೆಯಲ್ಲಿ ಗುರು ಹಿರಿಯರ ಆಶೀರ್ವಾದ ತಗೊಂಡು ನನ್ನ ಕ್ಷೇತ್ರದಲ್ಲಿ ಮಾರ್ಗದರ್ಶಕರಾಗಿರುವಂಥವ್ರು, ಕಾಂಗ್ರೆಸ್ ಪಕ್ಷನ ಕಟ್ಟಿರುವಂಥವ್ರು, ಬೆಳೆಸಿರುವಂಥವ್ರು, ರಕ್ಷಣೆ ಮಾಡ್ಕೊಂಡು ಬರ್ತಾ ಇರುವಂಥವ್ರ ಗುರು ಹಿರಿಯರ ಆಶೀರ್ವಾದ ತಗೊಂಡು ದೇವಮೂಲೆಯ ದೇವರ ದರ್ಶನ ಮಾಡಿ ಎಲ್ಲ ಕಾರ್ಯಕರ್ತರು, ಬೂತ್ ಮಟ್ಟದ ಪದಾಧಿಕಾರಿಗಳು, ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲಾ ಪಂಚಾಯತಿಯಿಂದ ಅಧ್ಯಕ್ಷರು ಬಂದಿದ್ದಾರೆ, ಉಪಾಧ್ಯಕ್ಷರು ಬಂದಿದ್ದಾರೆ, ಮುಖಂಡರು. ಇವತ್ತು ಯಾರೇ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೇಕಂದ್ರೆ ಈ ಭಾಗದಲ್ಲಿ ಮುಖಂಡರು ಅವ್ರನ್ನ ಗಳಿಸಿ ಗೆಲ್ಸಿ ಶಕ್ತಿ ತುಂಬುವಂತ ಪ್ರಯತ್ನ ಮಾಡ್ತಾರೆ. ನಿಸ್ವಾರ್ಥವಾಗಿ ಪಕ್ಷವನ್ನ ಕಟ್ಟಿರುವಂತ ಎಷ್ಟೋ ಮುಖಂಡರಿದ್ದಾರೆ. ಯಾವುದೇ ಅಧಿಕಾರ ಏನು ಆಸೆ ಪಡದೆ ನಿಸ್ವಾರ್ಥವಾಗಿ ಕಾಂಗ್ರೆಸ್ ಬರ್ಲಿ, ಬಡವ್ರನ್ನ ಉಳಿಸ್ಲಿ ಅನ್ನುವಂಥ ಒಂದೇ ಒಂದು ಸ್ಲೋಗನ್ ಇಂದ ಕಾಂಗ್ರೆಸ್ ಬಂದ್ರೆ ಬಡವ್ರನ್ನ ರಕ್ಷಣೆ ಮಾಡುತ್ತೆ, ಕಾಂಗ್ರೆಸ್ ಗೆದ್ರೆ ಬಡವ್ರನ್ನ, ರೈತರನ್ನ, ಅಮಾಯಕರನ್ನ ಮಹಿಳೆಯರನ್ನ ರಕ್ಷಣೆ ಮಾಡುತ್ತೆ ಅನ್ನುವಂಥ ದೂರದೃಷ್ಟಿ ಇಟ್ಕೊಂಡು ಎಷ್ಟೋ ಜನ ಕುಟುಂಬಗಳು ಎಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ಅವ್ರ ಮನೇನ ಬಿಟ್ಟು, ಅವ್ರ ಕೆಲಸನ ಬಿಟ್ಟು ಹೊರಗಡೆ ಬಂದು ಕಾಂಗ್ರೆಸ್ ಪಕ್ಷನ ನಿಷ್ಠಾವಂತವಾಗಿ ಕಟ್ಟಿರುವಂಥ ಎಷ್ಟೋ ಜನ ಮುಖಂಡರು ಇವತ್ತು ಚುನಾವಣೆ ಕಣದಲ್ಲಿ ಇಳಿದಿದ್ದೀವಿ. ಜಾಸ್ತಿ ಸಮಯ ಕೂಡ ಇಲ್ಲ. ಏನೇ ವಿಚಾರ ಬಂದ್ರು ನಿಮ್ಮ ಹೆಣ್ಮಗು, ನಾನು ಬರಕ್ ಮುಂಚೆ ಕಾಂಗ್ರೆಸ್ ಪಕ್ಷನ ಕಟ್ಟಿರುವಂಥವ್ರು, ಭದ್ರಕೋಟೆ ಆಗಿ ನಿಲ್ಸ್ಕೊಂಡಿರುವಂಥವ್ರು, ನಾನು ನಿಮ್ಮ ಹತ್ರ ಬಂದಾಗ ಒಂದು ಹೆಣ್ಮಗು ಆಗಿ ನನ್ನನ್ನು ಕರೆದು ಆಶ್ರಯ ಕೊಟ್ಟು ನನ್ನ ಜೊತೆ ಮಾರ್ಗದರ್ಶನ ಕೊಟ್ಕೊಂಡು ನನ್ನನ್ನು ಈ ಹಂತಕ್ಕೆ ಬೆಳೆಸಿರುವಂಥ ಎಲ್ಲ ನನ್ನ ಮುಖಂಡರಲ್ಲಿ ನನ್ನ ಒಂದೇ ಒಂದು ಮನವಿ ಅಷ್ಟೇ, ಮನವಿ ಅಥವಾ ಬೇಡಿಕೆ, ಬೆಳೆಸಿ ಸಾಕಿ ನಮ್ಮನ್ನ ಈ ಎತ್ತರಕ್ಕೆ ಬೆಳೆಸಿದ್ದಾರೆ. ನಾವು ಪಕ್ಷಕ್ಕೆ ಅಗೌರವ ಆಗೋಹಾಗೆ ನಡ್ಕೊಳಕ್ ಆಗಲ್ಲ. ಪಕ್ಷಕ್ಕೆ ಗೌರವ ಬರ್ಬೇಕು ಅಂತಂದ್ರೆ ಯಾವುದೇ ಭಿನ್ನಾಭಿಪ್ರಾಯಗಳನ್ನ ದೂರ ಇಟ್ಟು, ನಮ್ಮ ಹೆಣ್ಮಗುವಪ್ಪ ನಮ್ ಜೊತೆ ಇಷ್ಟು ವರ್ಷ ಗುರ್ತಿಸ್ಕೊಂಡು ಹೋಗಿದ್ದಾಳೆ, ಆಚೆ ಕೆ ಜಿ ಎಫ್ ಇಂದ ಕಾಲ್ ಆಚೆ ಇಟ್ಟಾಗ ಆ ಹೆಣ್ಮಗು ಗೌರವ ಇರ್ಬೇಕಂದ್ರೆ ನಮ್ಮಲ್ಲಿ ಏನ್ ಶಿಸ್ತಿರ್ಬೇಕು, ನಾವೆಷ್ಟು ನಿಷ್ಠಾವಂತವಾಗಿ ಕೆಲಸ ಮಾಡ್ಬೇಕು, ಯಾ ಏನು ನಮ್ ಜವಾಬ್ದಾರಿ. ಪಕ್ಷ ಗೌರವವಾಗಿ ತಲೆ ಎತ್ತಿ ನಮ್ಮನ್ನ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ಬೋದು, ಸುರ್ಜೇವಾಲಾ ಅವ್ರು ನಮ್ ರಾಜ್ಯಕ್ಕೆ ಇನ್ಚಾರ್ಜ್ ಕೂಡ ಇದ್ದಾರೆ. ನಾಳೆ ನಮ್ ಇಡೀ ಜಿಲ್ಲೆಯಲ್ಲಿ ಕೆ ಜಿ ಎಫ್ ನ ವಿಶೇಷವಾಗಿ ನೋಡಿದಾಗ ಈ ಭಾಗದಲ್ಲಿರೋ ಮುಖಂಡರ ಬಗ್ಗೆ, ಕಾರ್ಯಕರ್ತರ ಬಗ್ಗೆ ಒಂದು ಗೌರವ ಬರ್ಬೇಕು ಅಂತಂದ್ರೆ ನಮ್ಮ ರೀತಿ ನೀತಿ ಏನಿರ್ಬೇಕು ಅನ್ನೋದು ಒಂದೇ ನನ್ಗೆ ಕಳಕಳಿ ಇರೋದು. ಏನೇ ಒಂದು ರಾಜಕೀಯದಲ್ಲಿ ಇದ್ದಾಗ ಬರೀ ಗೆಲುವಂದೇ ನೋಡ್ಕೊಂಡಿರಕ್ ಆಗಲ್ಲ. ಅವಮಾನ ಆಗತ್ತೆ, ಸಂಘರ್ಷಗಳಾಗತ್ತೆ, ಹೋರಾಟಗಳಾಗತ್ತೆ, ತಪ್ಪು ಸರಿ ಬಂದು ಹೋಗ್ತಾ ಇರತ್ತೆ. ಆದ್ರೆ ಅಲ್ಟಿಮೇಟ್ ಆಗಿ ರಿಸಲ್ಟ್ ಅಂತ ಬಂದಾಗ ಪಕ್ಷದ ಗೌರವನೇ ಉಳಿಬೇಕು ಅನ್ನುವಂಥದ್ದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ. ಮನವಿ ಮಾಡ್ತಾ ಇರೋದೇ ಅಲ್ಲ, ಎಲ್ಲೆಲ್ಲಿ ನಿಮ್ಗೆ ಶಕ್ತಿ ಇದೆ, ಎಲ್ಲೆಲ್ಲಿ ಜವಾಬ್ದಾರಿ ತಗೊಳಕ್ಕೆ ನಿಮ್ಗೆ ಅರ್ಹತೆ ಇದೆ, ದೂರದೃಷ್ಟಿ ಇದೆ, ಪಕ್ಷನ ನನಗಿಂತ ಮುಂಚೆ, ನನಗಿಂತ ವಯಸ್ಸಲ್ಲಿ ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ನನಗಿಂತ ಜಾಸ್ತಿ ಪಕ್ಷಕ್ಕೆ ನಿಮ್ ಕೊಡುಗೆ ಅಪಾರವಾಗಿದೆ ಅಂತ ಹೇಳ್ತಾ ನಿಮ್ಮ ಮಾರ್ಗದರ್ಶನ ಅಭ್ಯರ್ಥಿ, ಅಧಿಕೃತವಾಗಿರುವಂತ ಅಭ್ಯರ್ಥಿ ಗೌತಮ್ ಅವ್ರಿಗೆ ನಿಮ್ಮ ಮಾರ್ಗದರ್ಶನದ ಅವಶ್ಯಕತೆ ಇದೆ, ನಿಮ್ಮ ಆಶೀರ್ವಾದದ ಅವಶ್ಯಕತೆ ಇದೆ. ನಿಮ್ಮ ಪ್ರತಿಯೊಂದು ಓಟು ಅದು ಆಶೀರ್ವಾದಕ್ಕೆ ಪಕ್ಷದ ಗೌರವವನ್ನು ಉಳಿಸುತ್ತೆ, ಆಶೀರ್ವಾದ ಆಗಿ ಒಂದು ಅಭ್ಯರ್ಥಿಯನ್ನ ಕಾಯುತ್ತೆ ಅಂತ ಹೇಳ್ತಾ, ಏನೇ ವಿದ್ಯಮಾನಗಳು ಸಂಚಲನ ಆಗ್ಲಿ, ಮಾಧ್ಯಮದಲ್ಲಾಗ್ಲಿ, ಟಿವಿಯಲ್ಲಾಗ್ಲಿ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬಾರ್ದು, ಚರ್ಚೆ ಮಾಡಬಾರ್ದು. ಪಕ್ಷಕ್ಕೆ ಆದ ಅಗೌರವ, ಚರ್ಚೆ ಮಾಡಿದ್ರೆ ಪಕ್ಷಕ್ಕೆ ಆದ ಅಗೌರವ, ಚರ್ಚೆ ಮಾಡದೆ ಪಕ್ಷದ ಗೌರವನ ನಾವು ಕಾಪಾಡಿದ್ರೆ ಖಂಡಿತವಾಗೂ ಈ ಭಾಗಕ್ಕೆ, ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಗೌರವ ಬರುತ್ತೆ ಅಂತ ನಾನು ಹೇಳ್ತಾ, ಕೆ ಸಿ ರೆಡ್ಡಿ ಅವರು ಇರ್ಬೋದು, ಎಂ ವಿ ಕೃಷ್ಣಪ್ಪ ಅವರು ಇರ್ಬೋದು, ಈ ಮಣ್ಣಲ್ಲಿ ಹುಟ್ಟಿ ಈ ಬಂಗಾರದ ಮಣ್ಣಲ್ಲಿ ಇಡೀ ಭಾರತ ದೇಶದಲ್ಲಿ ಕೀರ್ತಿಯನ್ನ ತಂದಿದ್ದಾರೆ, ಗೌರವನ್ನ ಕಾಪಾಡಿದ್ದಾರೆ. ಎಷ್ಟೋ ವಿದ್ಯಮಾನಗಳಿರುತ್ತೆ, ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು, ಮೋಸ, ರಾಜಕೀಯ ರಣತಂತ್ರ, ದ್ವೇಷ, ಇಂಥದ್ರ ಮಧ್ಯೆ ಆ ಎತ್ತರಕ್ಕೆ ಬೆಳೆದಿರುವಂತ ಆ ನಾಯಕರು, ಮಹಾನ್ ನಾಯಕರು, ಅವರು ನಮ್ಗೆ ಸ್ಫೂರ್ತಿ ಆಗ್ಬೇಕು, ಮಾರ್ಗದರ್ಶಕರಾಗ್ಬೇಕು. ರಾಜಕೀಯನ ಅಸೂಯೆಯಿಂದ, ದ್ವೇಷದಿಂದ ವೈಯಕ್ತಿಕವಾಗಿರೋ ಕಾರಣಗಳಿಂದ ಬಲಿ ಕೊಡಬಾರ್ದು ಅಂತ ಹೇಳ್ತಾ, ಪಕ್ಷನ ಕಟ್ಟೋಣ, ದುಡಿಯೋಣ, ಅವಮಾನ ಆದ್ರೆ ಸಹಿಸ್ಕೊಳ್ಳೋಣ ತಾಳ್ಮೆಯಿಂದ ಅಂತ ಹೇಳ್ತಾ, ನೀವಿರೋವರೆಗೂ ನನ್ಗೆ ಆ ಧೈರ್ಯ ಬರ್ಬೇಕು. ನೀವ್ ಯಾವತ್ ನನ್ ಬೆನ್ನಿಂದ ನಿಂತಿರ್ತೀರಾ ಅವತ್ವರೆಗೂ ನಾನು ಅದೇ ಧೈರ್ಯವಾಗಿ ಕೋಲಾರಿಗೆ ನಾನು ಕಣ್ ನನ್ ನಾನ್ ತಲೆ ಎತ್ಕೊಂಡು ಹೋಗ್ಬೇಕು ಅಂತಂದ್ರೆ, ಯಾವತ್ತು ಕಣ್ಣಲ್ಲಿ ನೀರಾಗ್ದೆ ನಾನ್ ತಲೆ ಎತ್ಕೊಂಡು ಹೋಗ್ಬೇಕಂದ್ರೆ ನೀವು ಪ್ರಜ್ಞಾವಂತರಾಗ್ಬೇಕು, ವಿಚಾರವಂತರಾಗ್ಬೇಕು, ಪಕ್ಷನ ಕಟ್ಟಬೇಕು. ಪಕ್ಷನ ಯಾವ ರೀತಿ ಕಟ್ಟಬೇಕಂದ್ರೆ ಯಾವ್ದು ಕೆ ಜಿ ಎಫ್ ಕ್ಷೇತ್ರದ ಮುಖಂಡರು ಯಾರು, ಕಾರ್ಯಕರ್ತರು ಯಾರು ಅಂತ ಪದೇ ಪದೇ ಕೇಳೋ ಅಂತ ಪರಿಸ್ಥಿತಿಯಲ್ಲಿ ನೀವು ನಿಲ್ಲಿಸ್ಬೇಕು ರಾಜ್ಯದಲ್ಲಿ ಅಂತ ನಾನು ನಿಮ್ಮನ್ನ ಕಳಕಳಿ ಅಂತ ಕೇಳ್ಕೊಂತ ಇದ್ದೀನಿ. ಯಾವುದು ಆಡಂಬರವಾಗಿ ನಾನು ಏನು ಕಾರ್ಯಕ್ರಮಗಳನ್ನ ಮಾಡಲ್ಲ. ಒಂದು ಎಲ್ಲಾ ಕಾರ್ಯಕರ್ತರ ಮುಖಂಡರ ಸಭೆಯನ್ನ ಕೆ ಜಿ ಎಫ್ ಅಲ್ಲೋ ಗ್ರಾಮೀಣ ಭಾಗದಲ್ಲೋ ಖಂಡಿತವಾಗೂ ಮಾಡ್ತೀನಿ. ಒಂದು ಡೇಟ್ ತಗೊಂಡು ಪರ್ಮಿಷನ್ಸ್ ಎಲ್ಲ ತಗೊಂಡು ಒಳ್ಳೆ ದಿನ ಅಂತ ಹೇಳಿದಕ್ಕೆ ಶುಕ್ರವಾರ ನಾವು ಕದ್ರಿಗಾನ್ಕುಪ್ಪ ಪೂಜೆ ಮಾಡಿದೀವಿ. ಇದು ದೇವಮೂಲೆ ಇರೋದ್ರಿಂದ ಈ ಭಾಗದಲ್ಲಿ ಕಾರ್ಯಕರ್ತನ ಒಂದತ್ರ ಬನ್ನಿ ಅಂತ ಅಂದ್ಬಿಟ್ಟು ಏನೂ ವ್ಯವಸ್ಥೆಗಳು ಅನುಕೂಲ ಇಲ್ಲ ಅಂದ್ರೂ ಕೂಡ ನೀವು ಇಷ್ಟೆಲ್ಲ ಗೌರವವಾಗಿ ಬಂದು ಅಭ್ಯರ್ಥಿನ, ಅಧಿಕೃತ ಅಭ್ಯರ್ಥಿನ ಆಶೀರ್ವಾದ ಮಾಡಕ್ ಬಂದಿರೋ ಅಂತ ಎಲ್ಲ ನನ್ನ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಗ್ರಾಮ ಪಂಚಾಯತಿ ಸದಸ್ಯರಿಗೂ, ವಿಶೇಷವಾಗಿ ಅಭಿಮಾನದಿಂದ ಬಂದಿರುವಂತ ಎಲ್ಲಾ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಭಾಗದಲ್ಲಿ ನೀವು ತರುವಂತ ರಿಸಲ್ಟು ನಾಳೆ ಬೇರೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಒಂದು ಪಾಠ ಆಗ್ಬೇಕು ಅಂತ ನಾನು ನಿಮ್ಗೆ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯ.
ಇವತ್ತಿನ ದಿವಸ ಕ್ಯಾಂಡಿಡೇಟ್ ಎಲ್ಲರಿಗೂ ಸ್ಟಾರ್ಟಿಂಗ್ ಒಳ್ಳೆ ಮೂಲೆ ಇದು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಹೆಚ್ಚಾಗಿ ನಾವೇನು ಹೇಳಬೇಕಾ ಹೇಳ್ಬೇಕಾಗಿಲ್ಲ. ಕಾಂಗ್ರೆಸ್ ಏನ್ ಮಾಡಿದೆ, ಮುಂಚೆನಿಂದ ಏನ್ ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಮ ಶಾಸಕರು ಹತ್ತು ವರ್ಷದಿಂದ ಏನ್ ಮಾಡಿದ್ದಾರೆ.
ಹತ್ತು ವರ್ಷ
ನಾನೊಂದ್ಸರಿ ಅವ್ರಿಗೆ ಹೇಳಿದೆ, ನೀವು ಓಟ್ ಕೇಳಕ್ಕೆ ಹೋಗ್ಬೇಕಾಗಿಲ್ಲ, ನಿಮ್ ಕೆಲ್ಸನೇ ನಿಮ್ಗೆ ಓಟ್ ಹಾಕ್ಸ್ತದೆ ಬಿಡಿ ಅಂತ ಹೇಳಿದ್ದೆ ನಾನು ದಿವಸ.
ಕೆಲಸ
ಅದೇ ತರನೇ ಆಯ್ತು. ಆಮೇಲೆ ನಾನು ಅದೇ ತರ ನೋಡಿ ಯಂಗ್ಸ್ಟರು ನಿನ್ನೆ ನಿನ್ನೆ ಇವರು ನಮ್ಮ ಡಿ ಕೆ ಶಿವಕುಮಾರ್ ಅವರು ನಾನು ಸ್ವಲ್ಪ ಸ್ನೇಹಿತರು.
ತಳ್ಳಾಡು
ಅದಕ್ಕೋಸ್ಕರ ಅವ್ರು ಏರ್ಪೋರ್ಟ್ ಇಂದ ಬಂದಿದ ತಕ್ಷಣ, ಐದು ಹೆಲಿಕಾಪ್ಟರ್ ಇಳಿದು ಬಂದಿದ ತಕ್ಷಣ ಫಸ್ಟ್ ನಾನು ಇದು ಹಾಕಿ
ಇಲ್ಲ, ಇದೆಯಲ್ಲ, ಇದೆ
ಗಾರ್ಲ್ಯಾಂಡ್
ಇದೆ ಇದೆ ಆಮೇಲೆ ಆಮೇಲೆ ನಮ್ಮ ಹುಡುಗರು ನೋಡ್ಬಿಟ್ಟು ಇದನ್ನ ನೀನು ಎಲೆಕ್ಷನ್ ಮುಗಿಯೋವರೆಗೂ ತೆಗಿಬಾರ್ದು ಅಂತ, ಇದು ನನ್ಗೆ ಹಾಕೋ ಅಭ್ಯಾಸ ಇಲ್ಲ, ಅವ್ನ್ ಗೆಲ್ಸ್ಕೊಂಡ್ ಬರ್ಬೇಕು ನೀವೆಲ್ಲಾನು ಸೇರಿ ಅಂತಂದ್ರೆ, ನಾವು ನಮ್ಮ ಮೇಲೆ ಅವ್ರ ಇಬ್ರು ಇದ್ದೀವಿ ಬಿಡಿ, ಏನ್ ತೊಂದ್ರೆ ಇಲ್ಲ ಅಂತ ಹೇಳ್ದೆ.
ಇದೆ ಇದೆ, ತೆಗಿಬೇಡಿ ಅಂತ.
ಆತರ ನಾವೆಲ್ಲ ಇದ್ದೀವಿ, ಎಲ್ಲಾ ಒಟ್ಟಾಗಿ ದುಡಿತೀವಿ. ಮೊದ್ಲು ಸ್ವಲ್ಪ ಇತ್ತು ಬಿಡಿ, ಆದ್ರೆ ಇವತ್ತು ಏನೂ ಇಲ್ಲ, ಟೋಟ್ಲಿ ಕ್ಲಿಯರ್ ಆಗಿದ್ದೀವಿ.
ಕೆಜಿಎಫ್
ಕೆ ಜಿ ಎಫ್ ಈ ಕ್ಷೇತ್ರ ಹಂಡ್ರೆಡ್ ಪರ್ಸೆಂಟ್
ಕಾನ್ಸ್ಟಿಟ್ಯೂನ್ಸಿ
ಮೇಡಮ್ನವನೇ
ಯಾವ ತೊಂದ್ರೆನೂ ಇಲ್ಲದೆ ಮೇಡಮ್ ಅವ್ರು ಇದ್ದಾರೆ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಅತಿ ಹೆಚ್ಚು ಲೀಡ್ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ನಾವು
ಕಾರ್ಯಕರ್ತ ವಿಶೇಷ.
ಮಾತಾಡಿಲ್ಲ.
ಮಾಡ್ತೀವಿ. ನೀವು ಅದಕ್ಕೆ ಏನ್ ತಲೆ ಕೆಡ್ಸ್ಕೋಬೇಕಾಗಿಲ್ಲ ಅಂತ ಹೇಳ್ತಾ, ಇವತ್ತಿನ ದಿವಸ ತಾವೆಲ್ಲಾನು ಇವತ್ತು ಬಂದು ಮುಂದಕ್ಕೂ ಇದೆ, ಅವ್ರು ಹೊಸದಾಗಿ ಬಂದಿದ್ದಾರೆ. ಬಂದ ಬಂದು ಯಂಗ್ಸ್ಟರ್ಸ್ಗೆ ತಾವು ಮುಂಚೆನಿಂದ ನಾನು ನೋಡಿದ್ರೆ ನಗಿತಾ ಇದ್ದಾರೆ ಪ್ರೆಸ್ನವರು.
ನಾನು ನನ್ನ ಬಹಳ ಚಿಕ್ಕ ವಯಸ್ಸಿನಲ್ಲಿ ಇಪ್ಪತ್ತ ನಾಲ್ಕು ವರ್ಷದಲ್ಲಿ ನಾನು ಜೆಡ್ ಪಿ ಮೆಂಬರ್ ಆಗಿದ್ದು, ಆಮೇಲೆ ಮೂರು ಸರಿ ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದೀನಿ. ಮಿಲ್ಕ್ ಯೂನಿಯನ್ ಇಲ್ಲೂ ಇಲ್ಲೂ ಇದೆ, ಡೈರಿ ಇದೆ ನೋಡಿ.
ಮೂವತ್ತೈದು ವರ್ಷದ ಮೂವತ್ತೈದು ವರ್ಷದ ಸತತವಾಗಿ.
ಅವರೇ ನಮ್ಮ ಪ್ರೆಸಿಡೆಂಟ್. ಮೂವತ್ತೈದು ವರ್ಷ ಸತತವಾಗಿ ಗೆದ್ಕೊಂಡ್ ಬರ್ತಾ ಇದ್ದೀನಿ ಆಲ್ಮೋಸ್ಟ್. ಅದಕ್ಕೆ ದಯವಿಟ್ಟು ನಾವು ಅವ್ರನ್ನ ಗೆಲ್ಸ್ಕೊಳ್ಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಶಾಸಕರದ್ದು ಇದೆ ಅಂತ ಹೇಳ್ತಾ, ನೀವೇನು ತಲೆ ಕೆಡ್ಸ್ಕೊಂಬೇಡ್ರಿ. ಯಾವಾಗನ ಬಿಡು ಸಿಗ್ತಾ ನೀವೆಲ್ಲ ಕಡೆ ಹೋಗಕ್ ಆಗೋದಿಲ್ಲ. ಒಬ್ಬ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಅಂದ್ಮೇಲೆ ಬಹಳಷ್ಟು ಊರುಗಳು ಇರ್ತದೆ, ನೀವು ಹೋಗಕ್ ಆಗೋದಿಲ್ಲ. ಅಕಸ್ಮಾತ್ ಟೈಮ್ ಸಿಕ್ಕಿದಾಗ ನಮ್ಮ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಬನ್ನಿ ಬನ್ನಿ ನಮ್ಮ ಎಮ್ ಎಲ್ ಎ ಅವರು ಹೇಳಿದಾಗ ಸ್ವಲ್ಪ ಅವಾಗ ಅವಾಗ ಟೈಮ್ ಕೊಟ್ಬಿಟ್ಟು, ಟೈಮ್ ಸಿಕ್ಕಿದಾಗ ಹಂಗೆ ಬಂದ್ಬಿಟ್ಟು ಹೋಗಿ.
ಇರಲಿ ಇರಲಿ.
ನಮ್ಗೆ ಒಂದ್ ಮೂರ್ ದಿವಸ ಟೈಮ್ ಕೊಟ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ತಿರ್ಗಾಡ್ಬಿಡ್ತೀವಿ. ಮೇಡಮ್ ಅವ್ರು ಕೊಟ್ಟಿರೋ ಟೈಮ್ ಕೊಟ್ರೆ ನಾವು ಬರ್ತೀವಿ. ನಾವು ಎಲ್ಲಿದ್ರೆ ನಮ್ಗೆ ಗೊತ್ತಿರಲಿಲ್ಲ ಪ್ರೋಗ್ರಾಮ್ ಬಗ್ಗೆ, ಬರ್ತೀವಿ ನಾವು. ಹೆಚ್ಚಾಗಿ ಮಾತಾಡೋದು ಬೇಡ.
మన ಮೇಡಮ್ ಅವಳು అన్నీ చేసేసినారు. ఎంపీ డ్యూటీని చేసినారు. ಐದು ವರ್ಷ ಎಂ ಪಿ ಇರಲಿಲ್ಲ ನಮಗೆ. ಈಗ ನಮಗೆ ಹೊಸ ಎಂ ಪಿ ಬಂದಿದ್ದಾರೆ. ಗೋಪಿ ಅವರು ಆಗಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ನಾನು ಎಂ ಪಿನೇ ಅಂತ ಕರೆದುಬಿಡ್ತೀನಿ ಅವ್ರನ್ನ. ಈಗ ಅವ್ರಿಗೆ ಗೆದ್ದರೆ ನಮಗೆ ಎಂ ಪಿ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸಿಕ್ಕತ್ತೆ. ಸ್ಟೇಟ್ ಗೌರ್ಮೆಂಟ್ ಎಂ ಪಿ ಇಲ್ಲೇ ಇದ್ದಾರೆ. ಇವರಿಬ್ಬರು ಸೇರಿದ್ರೆ ನಮ್ಗೆ ಬೇಕಾದ ಕೆಲಸಗಳು ಆಗತ್ತೆ. ಅದರಿಂದ ದಯವಿಟ್ಟು ಜಾಸ್ತಿ ಮಾತಾಡೋದು ಬೇಡ. ನಮಗೀಗ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಒಬ್ಬ ರೆಪ್ರೆಸೆಂಟೇಟಿವ್ ಬೇಕು. ತಾವೆಲ್ಲ ದಯಮಾಡಿ ಅವ್ರನ್ನ ಗೆಲ್ಲಿಸಿದ್ರೆ ಸೆಂಟ್ರಲ್ ಗೌರ್ಮೆಂಟು ನಮ್ಮದೇ ಆಗತ್ತೆ, ಸ್ಟೇಟ್ ಗೌರ್ಮೆಂಟು ನಮ್ಮದೇ ಆಗತ್ತೆ.
ಏನು ಇವತ್ತು ತಾವೆಲ್ಲ ಸೇರಿದ್ದೀರಾ, ನಮ್ಮ ಶಾಸಕರಾದಂಥ ರೂಪಾ ಶಶಿಧರ್ ಅವರ ನೇತೃತ್ವದಲ್ಲಿ ಖಂಡಿತವಾಗಿ ಏನು ಮೇಡಮ್ ಅವರು ಐವತ್ತು ಸಾವಿರ ಲೀಡಲ್ಲಿ ಗೆದ್ರು, ಅದಕ್ಕಿಂತ ಹೆಚ್ಚಿಗೆ ನಮ್ಗೆ ಈಗಾಗಲೇ ಮೇಡಮ್ ಅವರು ಮೀಟಿಂಗ್ ಕರೆದು ಹೇಳ್ಬಿಟ್ಟಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ನಮ್ಮ ಸೀಟು ಗಲಾಟೆಗಳು ಸಾವಿರಾರು ನಡೆದಿರ್ಬೋದು, ಆದರೂ ಕೂಡ ನಮಗೆ ಪಕ್ಷ ಮುಖ್ಯ ಅಂತ ಈಗಾಗಲೇ ಎಲ್ಲ ಮಾಧ್ಯಮಗಳಿಗೂ ಹೇಳಿದ್ದಾರೆ. ಅದೇ ರೀತಿ ನಮಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಏನಾದರೂ ಆಗಲಿ ಪರವಾಗಿಲ್ಲ, ನಮ್ಮದ್ರಲ್ಲಿ ನನಗೇನು ಲೀಡ್ ಬಂತು ಅದಕ್ಕಿಂತ ನೂರು ಓಟ್ ಜಾಸ್ತಿ ಲೀಡ್ ಕೊಡಿಸ್ಬೇಕಂತ ಹೇಳಿ ಹೇಳಿದ್ದಾರೆ. ಅದ್ರ ಪ್ರಕಾರ ನಮ್ಮ ನಾಯಕರೆಲ್ಲರೂ ಈಗಾಗಲೇ ಕೂತು ಮಾತಾಡಿದ್ದೀವಿ. ಗೌತಮ್ ಅವ್ರನ್ನ ಇಡೀ ಜಿಲ್ಲೆಯಲ್ಲೇ ಅತಿ ಹೆಚ್ಚಿನ ಮತಗಳಿಂದ ನಾವು ಜಯಗಳಿಸಕ್ಕೆ ಏನ್ ಬೇಕೋ ಎಲ್ಲ.
ಈ ಕ್ಷೇತ್ರದ ಜನಪ್ರಿಯ ಶಾಸಕಿಯಾದಂತ ರೂಪಾ ಶಶಿಧರ್ ಮೇಡಮ್ನವರೇ ಮತ್ತು ಲೋಕಸಭಾ ಅಭ್ಯರ್ಥಿಯಾದಂತ ಗೌತಮ್ ರವರೇ ಮತ್ತು ಇತರ ಎಲ್ಲ ಮುಖಂಡರುಗಳೇ, ಈ ಒಂದು ಕ್ಷೇತ್ರದಲ್ಲಿ ಕಳೆದ ಸುಮಾರು ಎರಡು ಮೂರು ಬಾರಿಯಿಂದ ನಮಗೆ ಒಂದು ರುಜುವಾತಾಗಿದೆ.
ವಲ್ಲಾಳ್ ವಲ್ಲಾಳ್ ಬನ್ನಿ ಇಲ್ಲಿ, ಒಳಗಡೆ ಬರ್ರಿ, ಈ ಕಡೆ ಬರ್ರಿ, ನೀವೊಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ರಿ,
ಈ ಕ್ಷೇತ್ರದಲ್ಲಿ ಬೇರೆ ಯಾವುದೇ ಅಲೆ ಇಲ್ಲ.
ಈ ಕಡೆ ಬನ್ನಿ.
ಇಲ್ಲಿ ಏನಿದ್ರು ನಮ್ಮ ಶಾಸಕಿ ರೂಪಾ ಶಶಿಧರ್ ಅಲೆ ಮಾತ್ರ ಇರೋದಂತ. ಬೇರೆ ಎಲ್ಲ ಕಡೆ ಮೋದಿ ಅಲೆ ಅದು ಇದು ಹೇಳ್ತಾರೆ. ಈ ಕ್ಷೇತ್ರದಲ್ಲಿ ಇರೋದು ಒಂದೇ ಅಲೆ, ನಮ್ಮ ಶಾಸಕಿಯಾದ ರೂಪಾ ಶಶಿಧರ್ ಅಲೆ. ಆ ಅಲೆ ಮುಂದೆ ಯಾವ ಅಲೆನೂ ನಿಲ್ಲಲ್ಲ ಅನ್ನೋದು ನನ್ನ ಭಾವನೆ. ಕಳೆದ ಬಾರಿ ನಾವು ಐವತ್ತು ಸಾವಿರಕ್ಕೂ ಹೆಚ್ಚು ಮತ್ತು ಮತಗಳಿಂದ ನಮ್ಮ ಶಾಸಕರು ಗೆಲ್ಸಿದ್ದೀವಿ. ಈ ಬಾರಿ ಇನ್ನೂ ಹತ್ತು ಸಾವಿರ ಹೆಚ್ಚಿಗೆ ಕೊಟ್ಟು ಅವರ ಒಂದು ಗೌರವವನ್ನು ಉಳಿಸ್ಬೇಕು. ಈಗಾಗಲೇ ಎಲ್ಲ ಲೀಡರ್ಗೂ ಹೇಳಿದ್ದಾರೆ, ಪ್ರತಿಯೊಬ್ರು ದುಡಿಬೇಕು, ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ರು ಸೇವೆ ಮಾಡ್ಬೇಕಂತ. ಆ ರೀತಿ ಪ್ರತಿಯೊಬ್ರು ಕಷ್ಟಪಟ್ಟು ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಈ ಕ್ಷೇತ್ರದಲ್ಲಿ ಲೀಡ್ ಕೊಟ್ಟು ನಾವು ನಮ್ಮ ನಮ್ಮ ಶಾಸಕರ ಒಂದು ಗೌರವ ಉಳಿಸ್ಬೇಕಂತ.
ನಮಸ್ತೆ. ಇವತ್ತಿನ ದಿವಸ ನಮ್ಮ
ಶಾಸಕರಾದಂಥ ಶ್ರೀಮತಿ ರೂಪಾ ಶಶಿಧರ್ ಮೇಡಮ್ ನೇತೃತ್ವದಲ್ಲಿ ನಮ್ಮ ಕೆ ಕೋಲಾರ ಡಿಸ್ಟಿಕ್ ಕಾಂಗ್ರೆಸ್ ಅಭ್ಯರ್ಥಿ ನಮ್ಮ ಗೌತಮ್ ಸರ್ ಬಂದಿದ್ದಾರೆ. ಇದು ಬಂದ್ಬಿಟ್ಟು ರೂಪಾ ಶಶಿಧರ್ ಕಾಂಗ್ರೆಸ್ ಭದ್ರಕೋಟೆ ಕೆ ಜಿ ಎಫ್. ಇದು ಲಾಸ್ಟ್ ಟೈಮ್ ಎಲೆಕ್ಷನ್ ನಡೆಯೋ ಟೈಮ್ನಲ್ಲಿ ನಮ್ಮ ಸಾಹೇಬರು ದೊಡ್ಡವರು ಕೆ ಎಚ್ ಮುನಿಯಪ್ಪ ಸಾಹೇಬರು ಎಲ್ಲ ಡಿಸ್ಟಿಕ್ಕಿಂದ ಒಂದು ಹತ್ತು ಸಾವಿರ ಮೇಡಮ್ ಏನು ಮತ ತಗೊಂಡಿರೋದು ಅದಕ್ಕಿಂತ ಹತ್ತು ಸಾವಿರ ಮತ ಜಾಸ್ತಿ ತಗೊಂಡಿರೋ ಕ್ಷೇತ್ರ ನಮ್ಮ ಕೆ ಜಿ ಎಫ್. ಈ ಕೆ ಜಿ ಎಫ್ನಲ್ಲಿ ಮೇಡಮ್ ಅವರು ತುಂಬ ಪ್ರಯತ್ನದಿಂದ ನಮಗೆಲ್ಲ ಉತ್ಸಾಹ ಕೊಟ್ಟು ನಮ್ಮ ಅಭ್ಯರ್ಥಿ ಗೌತಮ್ ಸರ್ ಅವರು ಒಂದು ಲಕ್ಷ ಓಟು ತಗೊಂಡು ಅತಿ ದೊಡ್ಡ ಪ್ರಮಾಣದಿಂದ ನಮ್ಮ ಕೋಲಾರ ಡಿಸ್ಟಿಕ್ನಲ್ಲಿ ಗೆಲ್ತಾರಂತ ವಿಶ್ವಾಸ ನಮಗಿದೆ.
ನಮ್ಮೆಲ್ಲರ ಕಾರ್ಯಕರ್ತರ ಅಭಿಮಾನಿಗಳು ಆಗಿರ್ತಕ್ಕಂಥ ಶ್ರೀಮತಿ ರೂಪಾ ಮೇಡಮ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಕೋಲಾರ ಮೀಸಲು ಕ್ಷೇತ್ರದ ಅಧಿಕೃತ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ವಿ ಗೌತಮ್ ಸಾಹೇಬರು ಇವತ್ತು ಇಲ್ಲಿಗೆ ನಮ್ಗೆ ಕೆಜಿಎಫ್ನ ಪ್ರಚಾರ ಕಾರ್ಯಕ್ರಮಕ್ಕೆ ಆಗಮಿಸಿದ್ರೆ ಅವ್ರಿಗೂ ಸ್ವಾಗತವನ್ನು ಬಯಸಿ, ಅದೇ ರೀತಿ ಇವತ್ತು ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಹತ್ತು ತಿಂಗಳಾಯಿತು, ನಮ್ಮ ಸರ್ಕಾರದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಗ್ಯಾರಂಟಿ ಪ್ರೋಗ್ರಾಮ್ಸ್ ಇದೆ ಅಲ್ವಾ, ಆ ಗ್ಯಾರಂಟಿ ಪ್ರೋಗ್ರಾಮ್ಸ್ ಅನ್ನು ನಮ್ಮ ನಾಯಕರು, ಮುಖಂಡರು, ಕಾರ್ಯಕರ್ತರು ನಾವೇ ಒಬ್ಬ ಕ್ಯಾಂಡಿಡೇಟ್ ಅಂತ ಹೇಳಿ, ಯಾಕಂದ್ರೆ ಕ್ಯಾಂಡಿಡೇಟ್ ಸುಮಾರು ಎಂಟು ತಾಲೂಕುಗಳಿರುತ್ತೆ, ಅವರೆಲ್ಲ ಕಡೆ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಾಗಲ್ಲ. ಅದರಿಂದ ತಾವೆಲ್ಲರೂ ಕೂಡ ಮೇಡಮ್ನವರು ಕೈ ಬಲಪಡಿಸೋದ್ರ ಜೊತೆಗೆ ನಾವು ಅವ್ರ ಹೈಯೆಸ್ಟ್ ಲೀಡ್ ತಗೊಂಡು ಬಂದು ಕೊಟ್ಟು ನಾವು ಹೈಯೆಸ್ಟ್ ನಮ್ಮ ಸಿದ್ದರಾಮಯ್ಯ ಅವ್ರಿಗೂ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ಸೋನಿಯಾ ರಾಹುಲ್ ಗಾಂಧಿ ಅವರನ್ನು ಪ್ರಧಾನಮಂತ್ರಿ ಮಾಡ್ಬೇಕಂದ್ರೆ ನಾವು ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ನಮ್ಮ ಪಕ್ಷ ಸುಮಾರು ನೂರ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಪಿನ್ ಟು ಪ್ಲೈನ್ ವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದು. ಒಂದು ಸ್ಕೂಲ್ ಇರ್ಬೋದು, ಒಂದು ರಸ್ತೆ ಇರ್ಬೋದು, ಒಂದು ಕುಡಿಯೋ ನೀರು ಇರ್ಬೋದು, ಒಂದು ಅಂಗನವಾಡಿ ಇರ್ಬೋದು, ಒಂದು ಬ್ಯಾಂಕ್ ಬ್ಯಾಂಕ್ ಯಾರಾದ್ರೂ ಬಡವರು ಹೋಗ್ಬೇಕಂತ ಕೂಡ ಏನ್ ಮಾಡಿ ಯಾರು ಮಾಡಿದಂತ ನಾವೆಲ್ಲ ಕಾರ್ಯಕರ್ತರು, ಮುಖಂಡರು ಇದನ್ನು ಸ್ಪಷ್ಟವಾಗಿ ನಾವು ಅರಿವು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಗ್ಯಾರಂಟಿ ಪ್ರೋಗ್ರಾಮ್ ಎಲ್ಲ ಒಬ್ರಿಗೋ ಇಬ್ರಿಗೋ ಬಂದಿಲ್ಲ ಅಷ್ಟೇ, ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಎರಡೆರಡು ಸಾವಿರ ಕೂಡ ಬಂದಿದೆ. ಅಕ್ಕಿ ಹೋಗ್ತಾ ಇದೆ, ಕರೆಂಟ್ ಬಿಲ್ ಕೊಡ್ತಾ ಇದ್ದಾರೆ, ಉಚಿತವಾಗಿ ಬಸ್ಗಳಲ್ಲಿ ಹೋಗ್ತಾರೆ. ಇದನ್ನು ಹೆಚ್ಚಾಗಿ ನಾವು ಪ್ರಚಾರ ಮಾಡೋದಕ್ಕೆ ನಾವೆಲ್ಲ ಮುಖಂಡರು ಇವತ್ತು ಇಲ್ಲಿ ಏನು ಸೇರಿದ್ವು ಎಲ್ಲರೂ ಪಣ ತೊಟ್ಟಿ ಮೇಡಮ್ನವರ ಕೈ ಬಲಪಡಿಸೋ ಜೊತೆಗೆ ರಾಹುಲ್ ಗಾಂಧಿ ಅವರನ್ನು ಪ್ರಧಾನಮಂತ್ರಿ ಮಾಡ್ಬೇಕಂದ್ರೆ ನಾವು ನಮ್ಮ ಇವರು ಅಭ್ಯರ್ಥಿ ಆಗಿರ್ತಂತ ಅಧಿಕೃತ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಗೌತಮ್ ಸಾಹೇಬ್ರು ಕೂಡ ನಾವು ಗೆಲ್ಲಿಸಬೇಕಾಯ್ತು. ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಇದನ್ನು ಅರಿವು ಮಾಡ್ಕೊಂಡು ನಾವೆಲ್ಲ ಮುಖಂಡ ಇರೋದಿಲ್ಲಿ ಕಾರ್ಯಕರ್ತರು ಎಲ್ಲರೂ ಕೂಡ ಪಣ ತೊಟ್ಟಿ.
ಎನ್ ಜಿ ಹುಲ್ಕೂರ್ ಪಂಚಾಯತಿ ಎಲ್ಲ ಕಾಂಗ್ರೆಸ್ ನಾಯಕರುಗಳೇ, ಮುಖ್ಯವಾಗಿ ನಮ್ಮ ಕೆ ಜಿ ಎಸ್ ಶಾಸಕರು.
ಇದೇನು ಒಂಚೂರು ಜಾಗ ಕಾವಲ್ಲ. వద్దు వద్దు అట్లా.
ನಮ್ಮ ನಾಯಕಿಯು ಆಗಿರುವಂತಹ ರೂಪಕಲಾ ಶಶಿಧರ್ ಅವರೇ, ಜಯಸಿಂಹ ಕೃಷ್ಣಪ್ಪನವರೇ, ರೆಡ್ಡಿ ಅವರೇ, ಲಕ್ಷ್ಮೀನಾರಾಯಣ ಅವರೇ, ಲಕ್ಷ್ಮಮ್ಮನವರೇ, ವೆಂಕಣ್ಣನವರೇ,
ಚೇರ್ಮನ್.
ನೆರೆದಿರುವ ಎಲ್ಲ ನಾಯಕರುಗಳೇ, ನಾ ನಿನ್ನೆ ಅಪ್ಪಿ ರೆಡ್ಡಿ ಅವರೇ, ಸಾರಿ, ಯಾಕಂದ್ರೆ
ಹೌದು ಬಿಡಿ, ಪರವಾಗಿಲ್ಲ ಪರವಾಗಿಲ್ಲ.
ನಿಮ್ಮ ಸಹವಾಸ ನಮ್ಗಿನ್ನೂ ಆಗ್ಬೇಕಾಗಿದೆ, ಅವಾಗ ಆಟೋಮೆಟಿಕ್ ಆಗಿ ಬರ್ತದೆ.
ಏನ್ ಏ- ಏನ್ ತೊಂದ್ರೆ ಏನ್ ತೊಂದ್ರೆ ಇಲ್ಲ,
ಎಲ್ಲರ ಹೆಸರು ತೆಗಿಯಕ್ಕಾಗ್ತಾ ಇಲ್ಲ, ಹಂಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ.
ತೊಂದ್ರೆ ತೊಂದ್ರೆ ಇಲ್ಲ.
ಎಲ್ಲ ನೀವು ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರುಗಳು.
ತಾಲೂಕಿನೆಲ್ಲ.
ನಿನ್ನೆ ತಾನೇ ನಾವು ನಾಮಿನೇಷನ್ ಮುಗಿಸಿದೀವಿ. ನಿನ್ನೆಯಿಂದ ನಾನು ಅಧಿಕೃತ ಅಭ್ಯರ್ಥಿ. ನಮ್ಗೆ ಕೆ ಜಿ ಎಫ್ ಬಗ್ಗೆ ಏನು ಭಯ ಇಲ್ಲ, ಯಾಕಂದ್ರೆ ಮೇಡಮ್ ಇರೋ ತನಕ ಇದು ಕಾಂಗ್ರೆಸ್ನ ಭದ್ರಕೋಟೆನೆ. ಐದು ಗ್ಯಾರಂಟಿಗಳು ಅನೌನ್ಸ್ ಮಾಡದೆ ಹೋದ್ರು ಕೂಡ ರೂಪಕಲಾ ಮೇಡಮ್ ಗ್ಯಾರಂಟಿಯಿಂದಾನೇ ನಮ್ಮ ಈ ಕ್ಷೇತ್ರದಲ್ಲಿ ಗೆಲ್ಲುವಂತ ಕ್ಷೇತ್ರ ಇದು. ಬಹಳಷ್ಟು ಅಭಿವೃದ್ಧಿ ಕಂಡಿದೆ, ನಾನು ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಇನ್ನು ಮುಂದೆ ಹೇಗೆ ಏನೇನು ಪ್ರಾಜೆಕ್ಟ್ಗಳಿದೆ ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈ ತಾಲೂಕು ಮಿಕ್ಕ ಮಿಕ್ಕ ತಾಲೂಕುಗಳಿಗಿಂತ ಹೆಚ್ಚಿನ ಅಭಿವೃದ್ಧಿ ಹೊಂದುತ್ತೆ ಅಂತ ನನಗಂತೂ ಭರವಸೆ ಇದೆ. ನಿಮ್ಮಲ್ಲಿ ನಾನು ಅಭ್ಯರ್ಥಿಯಾಗಿ ಭಿನ್ನವಿಸ್ಕೊಳ್ಳೋದೇನೆಂದ್ರೆ, ನಮಗೆ ಸಮಯದ ಅಭಾವ ಇದೆ. ಪ್ರತಿಯೊಂದು ಪಂಚಾಯತಿಗೂ ನಾನು ಬರಕ್ಕಾಗಲ್ಲ. ಸಮಯ ಸಿಕ್ಕಿದಾಗ್ಲೆಲ್ಲ ಮೇಡಮ್ ಅವ್ರು ಯಾವ ಪಂಚಾಯತಿ ಹೇಳ್ತಾರೋ ನಾನು ಅಲ್ಲಿ ಬಂದೋಗ್ತಾ ಇರ್ತೀನಿ. ನೀವೆಲ್ಲ ತಾವೇ ಎಲೆಕ್ಷನ್ ನಿಂತಿದ್ದೀರಾ ಅಂತ ತಿಳ್ಕೊಂಡು, ಇದು ನಮ್ಮ ಈಗಾಗ್ಲೇ ನಾವು ಐದು ವರ್ಷ ಕಳ್ಕೊಂಡಿದ್ವಿ. ಯಾರೋ ಒಬ್ಬ ತರ್ಲನ್ ತಂದಿಟ್ಕೊಂಡು ಏಳು ಬಾರಿ ಗೆದ್ದಂತ ನಮ್ಮ ಮುನಿಯಪ್ಪನವರು, ಇದು ದೇಶದ ವಿದ್ಯಮಾನಗಳಲ್ಲಿ ನಿಮ್ಗೆ ಏನೇನ್ ಆಯ್ತು ಅಂತ ಗೊತ್ತು. ಕಳೆದ ಬಾರಿ ಇದೊಂದೇ ಕ್ಷೇತ್ರ ಅಲ್ಲ, ಇಪ್ಪತ್ತೇಳು ಕ್ಷೇತ್ರ ಸೋತ್ವಿ ಕರ್ನಾಟಕದಲ್ಲಿ. ಅದಕ್ಕೆ ಕಾರಣ ಏನಂತಾನು ತಮಗೂ ಗೊತ್ತು. ಇಷ್ಟು ವರ್ಷ ಮುನಿಯಪ್ಪ ಸೋಲಿಲ್ಲದ ಸರ್ದಾರನಾಗಿದ್ರು. ಆದ್ರೆ ಅದು ನ್ಯಾಷನಲ್ ಎಫೆಕ್ಟ್, ನಮ್ಮ ಮುನಿಯಪ್ಪ ಸಾಹೇಬ್ರು ಸೋಲ್ಬೇಕಾಯ್ತು. ನಮ್ಮ ತಂದೆ ಕೆ ಸಿ ವಿಜಯ್ ಕುಮಾರ್ ಅಂತ ex mayor, S C S T development corporation chairman ಆಗಿದ್ರು. ಈ ಭಾಗದಲ್ಲಿ ಬಹಳ ಕೆಲಸನ ಮಾಡಿದ್ದಾರೆ ಅವರು ಚೇರ್ಮನ್ ಆಗಿದ್ದಾಗ. ನಮ್ಮ ತಂದೆಯವರು ಮುನಿಯಪ್ಪನವರು ಬಹಳ ಕ್ಲೋಸ್ ಫ್ರೆಂಡ್ಸ್. ಹಾಗಾಗಿ ನಾನು ಅವ್ರ ಮನೆ ಹುಡುಗಾನೆ. ನೀವೆಲ್ಲ ತಮ್ಮ ಮನೆ ಮಗ ಅಂತ ಭಾವಿಸಿ ನನಗೆ ಓಟ್ ಹಾಕಿ ಮತ ಹಾಕಿ ಗೆಲ್ಸಿಕೊಟ್ರೆ ನಿಮ್ಮವನ ಕೆಲಸ ಮಾಡ್ತೀನಿ. ಕೋಲಾರ ಜಿಲ್ಲೆ ಮಾತ್ರ ಅಲ್ಲ, ಈ ದೇಶಕ್ಕೆ ಏನ್ ಕಾಡ್ತಾರೋ ನಿರುದ್ಯೋಗ ಸಮಸ್ಯೆ, ಕೋಲಾರ್ಗೆ ವಿಶೇಷವಾಗಿ ಕಾಡ್ತಾ ಇರೋದು ನೀರಿನ ಸಮಸ್ಯೆ, ರೈತರ ಸಮಸ್ಯೆ, ಇದ್ರ ಬಗ್ಗೆ ನನಗೆ ಒಂದು ವಿಷನ್ ಇದೆ.
ಈಗ ಮುಳ್ಬಾಲ್ ಹಾ ಬಾರ್ಡ್ರ್ ಬಾರ್ಡ್ರದ್ದು. ಹಾ, ಮೇಡಮ್ ಪೂಜೆ ಮಾಡ್ತೀವಲ್ಲ ಅಲ್ಲೇ ಮಾಡಿ. ಹಾ, ಮುಳ್ಬಾಲ್ ಅಣ್ಣ. ಹಾ.
ಅದರಂತೆ ಈ ಏನು ಈಗ ಒಂದು ಕೆ ಸಿ ಕೋರಮಂಗಲ ಚಲ್ಲಘಟ್ಟ ವ್ಯಾಲಿ ಅಂತ ಒಂದು ಯೋಜನೆ ತಂದಿದ್ದಾರೆ, ಅದು ಸರಿ ಹೋಗ್ತಾ ಇಲ್ಲ.
K C valley.
ನೇತ್ರಾವತಿ ತಿರುವು ಯೋಜನೆ ಅಂತ ಒಂದು ಶುರು ಮಾಡಿದ್ರು, ಅದಕ್ಕೆ ಕೆಲವರು ವಿರೋಧ ಮಾಡಿರೋದನ್ನ ನಿಲ್ಲಿಸಿದ್ದಾರೆ. ಆ ಪ್ರಾಜೆಕ್ಟ್ ಅಂದ್ರೆ ಕೋಲಾರ್ಗೆ ಯಾವತ್ತೂ ನೀರಿನ ಬವಣೆ ಇರೋದಿಲ್ಲ. ನೀರು ಒಂದ್ಸತಿ ಬಂದ್ರೆ ರೈತರ ಬವಣೆಯನ್ನು ಅರ್ಧಕ್ಕರ್ಧ ತೀರುತ್ತೆ. ಇನ್ನು ಮುಖ್ಯವಾಗಿ ನಿರುದ್ಯೋಗದ ಸಮಸ್ಯೆ ಅಂದ್ರೆ ಹೇಗೆ ಬೆಂಗಳೂರು ಒಂದು I tech park city ಆಗಿದೆ, ಅದೇ ರೀತಿ ಕೆಲವು ಟೆಕ್ ಕಾರಿಡಾರ್ ಕಾರಿಡಾರ್ಸ್ ನ ನಾವು ಕೋಲಾರಕ್ಕೆ ತರಬೇಕಾಗಿದೆ. ಆಮೇಲೆ ಗಾರ್ಮೆಂಟ್ಸ್ ಫ್ಯಾಕ್ಟರೀಸ್ ಏನಿದೆ ಅವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ರೆ ನಮಗೆ ಇಲ್ಲಿ ಈ ಗ್ರಾ ಈ ಭಾಗದ ಹೆಣ್ಣುಮಕ್ಕಳಿಗೆ, ಕೋಲಾರ ಜಿಲ್ಲೆಯ ಹೆಣ್ಣುಮಕ್ಕಳಿಗೆ ಸ್ವಲ್ಪ ಉದ್ಯೋಗ ಅವಕಾಶಗಳು ಜಾಸ್ತಿ ಸಿಗುತ್ತೆ ಅಂತ ಹೇಳಿ, ಇನ್ನೂ ತುಂಬಾ ಇವ್ ಇವ್ ಇಂಡಸ್ಟ್ರಿಯಲ್ ಟೌನ್ಶಿಪ್ಗಳು ಬರಬೇಕು, ಬಹಳ ಕೆಲಸ ಆಗ್ಬೇಕಾಗಿದೆ. ಬೆಂಗಳೂರಿಂದ ತುಂಬಾ ಹತ್ರ ಇದೆ, ನಿಮ್ಗಾಗ್ಲೇ ರೋಡ್ ಕನೆಕ್ಟಿವಿಟಿ ಚೆನ್ನಾಗಿದೆ. ಕೆ ಎಚ್ ಮುನಿಯಪ್ಪನವರು ಮುಂಚೆನೆ ಫೋರ್ ಲೈನ್ ಇದ್ದಿದ್ದು ಸಿಕ್ಸ್ ಲೈನ್ ಮಾಡಿ ಕನೆಕ್ಟಿವಿಟಿ ಚೆನ್ನಾಗಿದೆ. ಈಗ ಎಕ್ಸ್ಪ್ರೆಸ್ ವೇನು ಬರ್ತಾರೆ, ಇದನ್ನ ಸದುಪಯೋಗ ಮಾಡಿಕೊಂಡು ನಮ್ಗೆ ಒಂದು ಟೆಕ್ ಕಾರಿಡಾರ್ ಬರಬೇಕು, ಆಮೇಲೆ ಇಂಡಸ್ಟ್ರಿಯಲ್ ಕಾರಿಡಾರ್ ಬಂದ್ರೆ ಇದು ಇದಕ್ಕೆಲ್ಲ ಇದಕ್ಕೆಲ್ಲ ನಮ್ಗೆ ಅನುಕೂಲ ಆಗುತ್ತೆ, ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಈಗ ಪ್ರಶಸ್ತವಾಗಿದೆ ಆಕ್ಚುಲಿ ಕೋಲಾರ. ಈಗ ನಾವೇನಾದ್ರೆ ಪ್ರಾಜೆಕ್ಟ್ ಗಳು ಸೆಂಟ್ರಲ್ ಗವರ್ಮೆಂಟ್ ಇಂದ ಸ್ಯಾಂಕ್ಷನ್ ಮಾಡಿ ತರೋದೊಂದು ಬಾಕಿ ಇದೆ, ಆ ಕೆಲಸ ನಾನು ಮಾಡ್ತೀನಿ.